ಅಷ್ಟೇ, ಯಾರನ್ನು ಬಿಡಬೇಡಿ. ಏ ಬೇರೆಯವರೆಲ್ಲ ಎಲೆಕ್ಷನ್ ಮಾಡಬೇಕು, ಮೀಟಿಂಗ್ ಬರಾಗಿಲ್ಲ. ಕರೆದಿರೋರು ಮಾತ್ರ ಮೀಟಿಂಗ್.
ಕರ್ನಾಟಕ ಚಕ್ರವರ್ತಿ ಅಣ್ಣ ಇದೇ ತರ ಎಲ್ಲ ನಿಮ್ಮಾಗಿರ್ತಾರೆ.
ಏ ಏ ನೀವು ಕೂತ್ಕೊಳ್ಳಿ.
ಹೌದು ಸರ್, ದಯಮಾಡಿ ಎಲ್ಲರೂ ಕೂರ್ಬೇಕು ಸರ್. ಅಖಿಲ ಭಾರತ ರಾಷ್ಟ್ರೀಯ Congress ನ ನಿಯಮಾನುಸಾರ ದಯಮಾಡಿ ಎಲ್ಲರೂ ಎದ್ದು ನಿಂತು ವಂದೇ ಮಾತರಂ ಗೀತೆಯನ್ನು ಹಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾರೆ.
ಈಗ ಅವ್ರಿಗೆ ಸೆಲ್ಯೂಟ್ ಹೊಡಿಬೇಕು ನಾನು.
ಏ ಇದೆಲ್ಲ ಏನು ಉಲ್ಟಾ ಸೀದಾ ಎಲ್ಲ ಪೇಟ ಹಾಕ್ಸ್ಕೊಳ್ಳಲ್ಲ.
ಬೇಡ ಬೇಡ, ಪೇಟ ಕೊಡಿಲಿ, ತನ್ವೀರ್ ಶೆಟ್ಗೆ ಹಾಕೋಣ.
ಈ ಕಡೆ ತಿರುಗ್ಬಿಡಿ ಸರ್, ಸರ್ ಈ ಕಡೆ ಈ ಕಡೆ ಈ ಕಡೆ.
ನೋಡಿ ಚೆನ್ನಾಗಿ ಕಾಣ್ತದ. All the best.
ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಿನ್ನೆ ತಾನೇ ಅಖಿಲ ಭಾರತ Congress ಸಮಿತಿಯ ಒಂದು ಸೂಚನೆಯಂತೆ ಎಲ್ಲರಿಗೂ ನಮಸ್ಕಾರ. ಆದರೆ ಪಕ್ಷದ ಒಂದು ಹುದ್ದೆಯನ್ನ ಪ್ರಥಮವಾಗಿ ವಹಿಸಿಕೊಂಡಿರ್ತಕ್ಕಂಥ ತನ್ವೀರ್ ಸೇಠ್ ಅವರನ್ನ ನಾನು ನಾಲ್ಕು ನಗರ ನಗರ ಜಿಲ್ಲಾ ಹಾಗೂ ಎಲ್ಲ ಜಿಲ್ಲಾ Congress ಸಮಿತಿ ಪದಾಧಿಕಾರಿಗಳಾದಂಥ ಉಪಾಧ್ಯಕ್ಷರಾದಂಥ ಸುಧೀಂದ್ರ ಅವರು ಆಗಮಿಸಿದ್ದಾರೆ. ಅವರನ್ನು ಸಹ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಅದೇ ರೀತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು ಆಗಮಿಸಿರ್ತಕ್ಕಂಥ ಮೂರು ಜಿಲ್ಲೆಯ ಎಲ್ಲ ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳನ್ನ ಮತ್ತೊಮ್ಮೆ ನಾನು ಎಲ್ಲ Congress ನಮ್ಮ ಜಿಲ್ಲೆ ನಾನು ಆತ್ಮೀಯವಾಗಿ ಸ್ವಾಗತ ಮಾಡಿ ಮತ್ತೊಮ್ಮೆ ತಾವೆಲ್ಲ ಮುಂದಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ತಾ ಸಾಹೇಬರು ಯಾವ ರೀತಿ ಸೂಚನೆ ಕೊಟ್ಟರು.
ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು, ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ರಾಜ್ಯದ ಗೌರವಿತ ಮುಖ್ಯಮಂತ್ರಿಗಳು.